ಜೊತೆಗೆ ಒಂಥರ ಎಷ್ಟೋ ಜನ ಪೇರೆಂಟ್ಸ್ಗೂ ಇನ್ಸ್ಪಿರೇಷನ್ನು, ಮಕ್ಳಿಗೆ ಇನ್ಸ್ಪಿರೇಷನ್ನು.
ಇನ್ಸ್ಪಿರೇಷನ್.
All the best.
ಬನ್ನಿ ಸರ್, ಒಂದಿಬ್ರು ಈ ಕಡೆ ಬನ್ನಿ. ಹ್ಞೂ ಹ್ಞೂ.
ಆದಿತ್ಯ ಈಗ ನಮ್ಮ ಕಾಲೇಜಲ್ಲಿ ವಿದ್ಯಾವಾರಧಿ ಇಂಡಿಪೆಂಡೆಂಟ್ ಪಿ ಯು ಕಾಲೇಜಿಗೆ ಫೈವ್ ನೈಂಟಿ ಫೋರ್ ಮಾರ್ಕ್ಸ್ ತೆಗೆಯೋದ್ರ ಮೂಲಕ ಒಂದು ಹೆಮ್ಮೆಯನ್ನು ತಂದಿದ್ದಾನೆ. ಜಿಲ್ಲೆಗೆ ಪ್ರಥಮ ಸ್ಥಾನ ಹಾಗೂ ರಾಜ್ಯಕ್ಕೆ ಆರನೇ ಸ್ಥಾನವನ್ನು ತಂದುಕೊಟ್ಟಿದ್ದಾನೆ. ಇದು ನಮಗೆ ಹುಳಿಯಾರಿಗೆ ಒಂದು ಹೆಮ್ಮೆಯ ವಿಚಾರ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ಸ್ಟೇಟ್ಗೆ ರ್ಯಾಂಕ್ ತರೋದು ಅಷ್ಟು ಈಸಿ ಆಗಿರಲ್ಲ. ಹಾಗೆ ಗ್ರಾಮೀಣ ಪ್ರದೇಶದಲ್ಲಿ ಇದ್ಕೊಂಡು ಓದಿದ್ರೂ ಕೂಡ ನಾವು ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ಒಂದು ನಿದರ್ಶನ ಇವನಾಗಿದ್ದಾನೆ. ಇದರಿಂದ ಎಷ್ಟೋ ಜನ ಪೋಷಕರ ಹಣ ಲಕ್ಷಾಂತರ ರೂಪಾಯಿ ಉಳಿಯುತ್ತೆ ಅಂತ ನಾನಾದ್ರೂ ಭಾವಿಸಿದ್ದೇನೆ. ಈಗ ಸಾಮಾನ್ಯವಾಗಿ ಬೆಂಗಳೂರು ಅಂತ ಕಡೆ ಹೋಗಿ ಓದಬೇಕು ಅಂದ್ರೆ ಪ್ರತಿ ವರ್ಷಕ್ಕೆ ಕಡಿಮೆ ಅಂದ್ರೂ ಎರಡರಿಂದ ಮೂರು ಲಕ್ಷ ತನಕ ಖರ್ಚು ಬರುತ್ತೆ. ಸೊ ಒಂದು ಮಗುವಿಗೆ ಅಷ್ಟು ಬಂತು ಅಂದ್ರೆ ಪ್ರತಿ ವರ್ಷ ನಮ್ಮ ತಾಲೂಕಿಂದ ಹೆಚ್ಚು ಕಡಿಮೆ ಒಂದು ಐನೂರಕ್ಕೂ ಹೆಚ್ಚು ಮಕ್ಕಳು ಹೊರಗಡೆ ಹೋಗ್ತಾ ಇದ್ದಾರೆ. ಐನೂರು ಇಂಟು ಅವ್ರು ಖರ್ಚು ಮಾಡುವ ಒಂದು ಎರಡು ಲಕ್ಷ ಮೂರು ಲಕ್ಷ ಅಂತ ಇಂಟು ಮಾಡಿದ್ರು ಅದು ಕೋಟಿಗಟ್ಟಲೆ ಹೊರಗಡೆ ಹೋಗುತ್ತೆ ಹಣ. ಹಾಗಾಗಿ ಅವರು ದುಡ್ದಂತ ಎಷ್ಟೋ ವರ್ಷದಿಂದ ಕೂಡಿಟ್ಟ ಹಣನ ಹಾಗೆ ವ್ಯಯ ಮಾಡೋದ್ರ ಬದಲು ಮಕ್ಕಳು ಅರ್ಥಕೊಂಡು ಅವರು ಓದಕ್ ಓದಕ್ ಶುರು ಮಾಡಿದ್ರು ಅಂತಂದ್ರೆ ಅಷ್ಟು ಹಣ ಆ ಪೇರೆಂಟ್ಸ್ಗೆ ಸೇವ್ ಆಗುತ್ತೆ. ಮುಂದೆ ಅವರೇ ಸ್ವ ಉದ್ಯೋಗ ಮಾಡೋದ್ರಲ್ಲಾಗ್ಲಿ ಅಥವಾ ಬೇರೆ ಏನಾದ್ರೂ ಒಂದು ಕೋರ್ಸ್ಗಳಿಗೆ ಸೇರ್ಕೋಬೇಕಾದ್ರೆ ಆ ಹಣವನ್ನ ಉಪಯೋಗ ಮಾಡಿದ್ರೆ ಎಷ್ಟೋ ಜನ ರೈತರು ಸಾಲ ಮಾಡೋದನ್ನ ಮಕ್ಕಳು ತಪ್ಪಿಸ್ಬೋದು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಜೊತೆಗೆ ನಮ್ಮ ಕಾಲೇಜಿನ ಪ್ರಾಂಶುಪಾಲರ ಶ್ರಮ ತುಂಬಾನೇ ಇದೆ. ಅವರು ಕೂಡ ಯಾವುದೇ ಒಂದು ಡೌಟ್ಸ್ ಬಂದ್ರು ಆದಿತ್ಯನ್ಗಿರ್ಬೋದು, ಕಾಲೇಜಿನ ಎಲ್ಲ ಮಕ್ಳಿಗಿರ್ಬೋದು, ಸ್ವಲ್ಪನೂ ಬೇಜಾರು ಮಾಡ್ಕೊಳ್ದಲೇ ಡೌಟ್ನ ಸಾಲ್ವ್ ಮಾಡ್ತಾ ಹೋಗ್ತಿದ್ದಾರೆ. ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಏನು ಸೀನಿಯರ್ ಲೆಕ್ಚರರ್ಸ್ ಅಂತ ಇದ ಇರ್ತಾರಲ್ಲ, ಆ ಲೆಕ್ಚರರ್ಸೇ ಅವನಿಗೆ ಪಾಠ ಮಾಡೋದ್ರ ಜೊತೆಗೆ ನೀಟ್ ಕೋಚಿಂಗ್ ಹಾಗೂ ಬೋರ್ಡ್ ಕೋಚಿಂಗ್ ಎರಡನ್ನೂ ಕೂಡ ಸಮಾಧಾನವಾಗಿ ಕೊಟ್ಟಿರೋದಕ್ಕೇನೆ ಅವನು ಇಷ್ಟು ಅಂಕಗಳನ್ನ ತೆಗೆಯೋದಕ್ಕೆ ಸಾಧ್ಯ ಆಗಿದೆ. ಜೊತೆಗೆ ಅವನ ಪ್ರತಿಭೆ ಬಗ್ಗೆನೂ ಕೂಡ ತುಂಬಾ ಹೆಮ್ಮೆ ಇದೆ. ತುಂಬಾ ಉತ್ತಮವಾದ ಹುಡುಗ. ಕಂಪ್ಯೂಟರ್ ಮತ್ತೆ ಮೊಬೈಲ್ಗಳು ಕೈಗೆ ಸಿಕ್ಕಿದ್ರೆ ಈಗಿನ ಕಾಲದಲ್ಲಿ ಮಕ್ಕಳು ಎಷ್ಟು ಕೆಡೋದಕ್ಕೆ ಸಾಧ್ಯನೋ ಅಷ್ಟು ಕೆಡ್ತಾರೆ. ಆದ್ರೆ ಅವ್ರ ಮನೆಯಲ್ಲಿ ಅವೆರಡನ್ನೂ ಕೊಟ್ ಕೊಡ್ಸಿದ್ರು ಕೂಡ ಅವನು ಅವನ್ನ ಯಾವ್ದಕ್ಕೆ ಉಪಯೋಗಿಸ್ಕೋಬೇಕು, ತನ್ನ ಜ್ಞಾನನ ಉತ್ತಮ ಮಾಡ್ಕೊಳ್ಳೋದಕ್ಕೆ ಉಪಯೋಗಿಸ್ಕೊಳ್ಳೋದ್ರ ಕಡೆ ಗಮನ ಕೊಟ್ಟಿರೋದಕ್ಕೆ ಈ ಒಂದು ಸಾಧನೆ ಸಾಧ್ಯ ಆಗಿದೆ. ಸೊ ಮನೆಯಲ್ಲಿ ಅಷ್ಟು ನಿಗಾ ಇಟ್ಟು ನೋಡ್ಕೊಳ್ತಾರೆ ಅವ್ರ ಪೋಷಕರಿಗೆ ಹಾಗೂ ಇಷ್ಟು ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಟ್ಟಂತಹ ಶಿಕ್ಷಕರಿಗೆ, ಲೆಕ್ಚರರ್ಸ್ಗೆ ಹಾಗೂ ಶ್ರಮ ಹಾಕಿದಂತಹ ಆದಿತ್ಯನಿಗೆ ತುಂಬ ಹೃದಯದ ಧನ್ಯವಾದಗಳು. All the best Aditya.
ನನಗೆ ಇಷ್ಟು ಮಾರ್ಕ್ಸ್ ಬರೋದಕ್ಕೆ ಮೇಯ್ನ್ ಕಾರಣನೇ ಎಲ್ಲ ಲೆಕ್ಚರರ್ಸ್ ಟೀಮು. ಏನೇ ಡೌಟ್ ಇದ್ದರೂ ಎಲ್ಲ ಕ್ಲಿಯರ್ ಮಾಡೋದಾರು ಆಗಲಿ, ಯಾವ್ದಾದ್ರು ಕ್ವಶನ್ಸ್ ಎಲ್ಲ ಯಾವ ಥರ ಪ್ರಿಪೇರ್ ಆಗಬೇಕು, ಯಾವ ಥರ ಮಾಡಲ್ಸ್ ಬರ್ತವೆ, ಮತ್ತು ಯಾವ್ದಾದ್ರು ಎಮ್ ಕ್ವಶನ್ಸ್ ಎಲ್ಲ ಸಾಲ್ವ್ ಮಾಡಬೇಕು ಅಂದರೆ ಕ ಮನೆಗೆ ಎಲ್ಲ ಕಳಿಸ್ಕೊಡೋರು ಮೊಬೈಲಲ್ಲಿ. ನಾನು ಅದನ್ನು ಲ್ಯಾಪ್ಟಾಪಾಗಿ ಹಾಕಿ ಲ್ಯಾಪ್ಟಾಪ್ನಲ್ಲಿ ಹಾಕ್ಕೊಂಡು ಎಲ್ಲ ಕ್ವಶನ್ ಸಾಲ್ವ್ ಮಾಡ್ತಿದ್ದೆ. ಲೆಕ್ಚರರ್ಸ್ ಟೀಮು ತುಂಬ ಎಲ್ಪ್ ಮಾಡಿದೆ. ಏನಾದರೂ ಮೆಟೀರಿಯಲ್ಸ್ ಬೇಕು ಅಂತ ಅಂದರೆ ಕವಿತಾ ಮ್ಯಾಮರಾಗಲಿ ಪ್ರಿನ್ಸಿಪಲರಾಗಲಿ ಹೇಳಿದ್ರೆ ಸಾಕು, ಅದನ್ನ ಇಮಿಡಿಯೇಟಾಗೆ ನೆಕ್ಸ್ಟು ತರಿಸಿ ಅದನ್ನ ಏನೇನು ಓದ್ಕೊಳೋದಕ್ಕೆ ಬೇಕೋ ಎಲ್ಲರಿಗೂ ಸಹ ತುಂಬ ಪ್ರೋತ್ಸಾಹಿಸ್ತಾರೆ. ಅವ್ರಿಗೂ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲ ಲೆಕ್ಚರರ್ಸ್ ಟೀಮ್ಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸೊ ಜಿಲ್ಲೆಗೆ ನಮ್ಮ ಕಾಲೇಜು ಜಿಲ್ಲೆಗೆ ಮೊದಲನೇ ಸ್ಥಾನ ಬಂದಿರತಕ್ಕಂಥ ತುಂಬ ಸಂತೋಷ ವಿಚಾರ. ಈ ಒಂದು ಸಾಧನೆಗೈದಂಥ ನಮ್ಮ ವಿದ್ಯಾರ್ಥಿ ಆದಿತ್ಯ ಹೆಚ್ಗೆ ಸೊ ಎಚ್ ಎಸ್ಗೆ ನಾವು ಮುಂದಿನ ಒಂದು ಭವಿಷ್ಯದಲ್ಲಿ ಒಳ್ಳೆಯ ಇನ್ನೂ ಮುಂದೆ ಬರ್ತಕ್ಕಂಥ ಕಾಂಪಿಟೇಟಿವ್ ಎಕ್ಸಾಮಿನೇಷನ್, ಅದು ಸಿ ಇ ಟಿ ಇರ್ಬೋದು, ನೀಟ್ ಇರ್ಬೋದು, ಇನ್ನೂ ತುಂಬ ಒಳ್ಳೆಯ ಅಂಕಗಳನ್ನು ಗಳಿಸಿ ಯಶಸ್ಸು ಸಿಗಲಿ ಅಂತ ಹಾರೈಸ್ಲಿಕ್ಕೆ ಇಷ್ಟಪಡ್ತೀನಿ. ಇನ್ನು ಹೆಚ್ಚಿನದಾಗಿ ಸೊ ನಮ್ಮ ತುಮಕೂರು ಜಿಲ್ಲೆಗೆ ಇವನ ಒಂದು ಮಾರ್ಕ್ಸ್ ಜೊತೆಗೆ ಆರನೇ ರ್ಯಾಂಕ್ ಬರುತ್ತೆ. ನಮ್ಮ ಇಡೀ ರಾಜ್ಯಕ್ಕೆ ತುಮಕೂರು ಜಿಲ್ಲೆ ಈ ಒಂದು ಮಾರ್ಕ್ಸ್ ಮೂಲಕ ಆರನೇ ಸ್ಥಾನದಲ್ಲಿ ನಿಂತ್ಕೊಳ್ಳುತ್ತೆ. ಸೊ ತುಮಕೂರು ಜಿಲ್ಲೆ ತಾಲೂಕುಗಳಿಗೆ ಬಂದ ಸೊ ಚಿಕ್ಕನಾಯಕನಹಳ್ಳಿ ತಾಲೂಕಿಗೆ ಮೊದಲನೇ ಸ್ಥಾನದಲ್ಲಿ ನಾವು ಬರ್ತೀವಿ. ಇನ್ನು ಚಿಕ್ಕನಾಯಕನಹಳ್ಳಿಗೆ ಇರ್ತಕ್ಕಂಥ ಹೋಬಳಿಗಳಿಗೆ ಬಂದಾಗ ನಮ್ಮ ಹುಳಿಯಾರು ಹೋಬಳಿ ಮೊದಲು ಬರುತ್ತೆ. ಹುಳಿಯಾರು ಹೋಬಳಿಲಿ ಬರ್ತಕ್ಕಂಥ ಕಾಲೇಜುಗಳಿಗೆ ಬಂದಾಗ ನಮ್ಮ ಕಾಲೇಜು ಮೊದಲ ಸ್ಥಾನದಲ್ಲಿ ಬರುತ್ತೆ. ಸೊ ಈ ಒಂದು ಸಾಧನೆಗೈದಂಥ ಸೊ ಇದು ಆದಿತ್ಯ ಎಚ್ ಎಸ್ ಮತ್ತೆ ನಮ್ಮ ಎಲ್ಲ ಒಂದು ಟೀಮ್ ಮೆಂಬರ್ಸ್ಗೂ ಸಹಿತ ಈ ಸಂದರ್ಭದಲ್ಲಿ ಶುಭಾಶಯನ ಕೋರ್ತಾ ಇದ್ದೀವಿ. ಧನ್ಯವಾದಗಳು.